ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಪ್ರತಿಯೊಬ್ಬರಿಗೂ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಸ್ನೇಹಿತರೆ, ಇಂದಿನ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ದೆಹಲಿಯ ಕೆಂಪುಕೋಟೆಯ ಮೇಲೆ ದೇಶದ ಪ್ರಧಾನಮಂತ್ರಿಯಾದ ಶ್ರೀಯುತ ನರೇಂದ್ರ ಮೋದಿಯವರು ಧ್ವಜಾರೋಹಣವನ್ನು ನೆರವೇರಿಸಿ ದೇಶವನ್ನು ಉದ್ದೇಶಿಸಿ ಭಾಷಣ ಮಾಡಿದರು. ಅದರ ಸಂಕ್ಷಿಪ್ತ ಸಾರಾಂಶವನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಸ್ವಾತಂತ್ರ್ಯ ದಿನಾಚರಣೆಯಂದು ಭಾರತದ ಪ್ರಧಾನಮಂತ್ರಿಗಳು ಕೆಂಪುಕೋಟೆಯ ಮೇಲೆ ನಿಂತು ಭಾಷಣ ಮಾಡುವುದು ಸ್ವಾತಂತ್ರ್ಯ ಬಂದಾಗಿಂದಲೂ ನಡೆದುಕೊಂಡು ಬಂದಿರೋ ಸಂಪ್ರದಾಯ. ಆ ಒಂದು ಸ್ಪೀಚ್ನಲ್ಲಿ ಇದುವರೆಗೂ ಸರ್ಕಾರ ಯಾವ ರೀತಿ ಕೆಲಸ ಮಾಡ್ತಾ ಇತ್ತು, ಮುಂದೆ ಏನು ಮಾಡೋಕ್ಕೆ ಹೊರಟಿದೆ ಮತ್ತು ಮುಂದಿನ 10-20 ವರ್ಷಗಳ ರೋಡ್ ಮ್ಯಾಪ್ ಹೇಗಿರುತ್ತೆ ಅನ್ನೋ ಒಂದು ಬ್ರಾಡ್ ಪಿಕ್ಚರನ್ನು ಕೊಡುವಂತಹ ಸ್ಪೀಚ್ ಆಗಿ ಪಾರಂಪರಿಕವಾಗಿ ಭಾರತದಲ್ಲಿ ರೂಪುಗೊಳ್ಳುತ್ತಾ ಬಂದಿದೆ. ಹಾಗಾಗಿ ಆ ಒಂದು ಸ್ಪೀಚ್ಗೆ ಸಾಕಷ್ಟು ಮಹತ್ವ ಇರುತ್ತದೆ. ಅದರ ಸಂಕ್ಷಿಪ್ತ ಸಾರಾಂಶವನ್ನು ನಾವೀಗ ನೋಡ್ತಾ ಹೋಗೋಣ. ಭಾಷಣದ ಆರಂಭದಲ್ಲಿ ನರೇಂದ್ರ ಮೋದಿಯವರು ಸ್ವಾತಂತ್ರ್ಯದ ಕನಸನ್ನು ಕಂಡು ಹೋರಾಡಿದವರಿಗೆ, ಇಂದು ದೇಶದ ರಕ್ಷಣೆ ಮಾಡುತ್ತಿರುವ ಸೈನಿಕರಿಗೆ, ರೈತರಿಗೆ ಹಾಗೂ ಪ್ರತಿಯೊಬ್ಬ ದೇಶಪ್ರೇಮಿಗೆ ನಮನ ಸಲ್ಲಿಸುವ ದಿನವಿದು ಎಂದು ಹೇಳುತ್ತಾ ಸ್ಪೀಚನ್ನು ಆರಂಭಿಸಿದರು. ಜೊತೆಗೆ ಇತ್ತೀಚೆಗೆ ಆದಂತಹ ವಯನಾಡಿನ ದುರಂತದ ಕುರಿತು ಅದೆಲ್ಲವನ್ನು ಉಲ್ಲೇಖಿಸಿ, ಇತ್ತೀಚೆಗೆ ದೇಶ ಕಂಡ ನೈಸರ್ಗಿಕ ವಿಕೋಪಗಳಲ್ಲಿ ಯಾರೆಲ್ಲ ಆಘಾತವನ್ನು ಅನುಭವಿಸಿದ್ದಾರೆ ಅವರನ್ನು ಕುರಿತು ನಾನು ಹೇಳೋಕೆ ಬಯಸ್ತೀನಿ, ನಿಮ್ಮೊಂದಿಗೆ ನಾವಿದ್ದೇವೆ ಎಂದು ಹೇಳುತ್ತಾ ಅವರು ಸ್ಪೀಚನ್ನು ಆರಂಭ ಮಾಡಿದರು. ಜೊತೆಗೆ ಇಡೀ ಸ್ಪೀಚ್ಗೆ ವಿಕಸಿತ ಭಾರತ ಅಟ್ 2047 ಅನ್ನೋ ಥೀಮ್ ಇತ್ತು. 2047ಕ್ಕೆ ಅಭಿವೃದ್ಧಿ ಹೊಂದಿದ ಭಾರತ ಅನ್ನೋ ಥೀಮ್. ಅಂದು ಭಾರತದಲ್ಲಿ 40 ಕೋಟಿ ಭಾರತೀಯರಿದ್ದರು. ಸ್ವಾತಂತ್ರ್ಯ ಬರುವ ಸಮಯದಲ್ಲಿ ಜನಸಂಖ್ಯೆ ಅಷ್ಟೇ ಇತ್ತು. ಬ್ರಿಟಿಷರನ್ನು ಓಡಿಸಿದ್ದರು. ಈಗ 140 ಕೋಟಿ ಇದ್ದೀವಿ. ನಾವು ಸಂಕಲ್ಪ ಮಾಡಿದರೆ 2047ಕ್ಕೆ ವಿಕಸಿತ ಭಾರತ ಆಗೇ ಆಗ್ತೀವಿ. ಆ ಮನಸ್ಥಿತಿ ಬೇಕು ಅಷ್ಟೇ ಎಂದರು. ಒಂದು ಕಾಲ ಇತ್ತು, ಆಗ ದೇಶಕ್ಕೆ ಜನ ಪ್ರಾಣ ಕೊಡೋಕ್ಕೂ ರೆಡಿ ಇದ್ರು. ಆದರೆ ನಾವೀಗ ಆ ರೀತಿ ಎಲ್ಲ ಮಾಡೋದು ಬೇಡ, ನಾವು ದೇಶಕ್ಕಾಗಿ ಬದುಕ್ತೀವಿ ಅನ್ನೋ ಸಂಕಲ್ಪನಾದರೂ ಮಾಡೋಣ ಎಂದು PM ಹೇಳಿದರು. ಈ 2047 ವಿಕಸಿತ ಭಾರತ ಅನ್ನೋದು ಬರೀ ಭಾಷಣದ ಮಾತಲ್ಲ. ಇದರ ಹಿಂದೆ ಸಾಕಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀವಿ, ಜನರ ಸಲಹೆ ಪಡೀತಾ ಇದ್ದೀವಿ, ದೇಶದ ಮೂಲೆ ಮೂಲೆಯಿಂದ ಜನ ಸಲಹೆ ಕೊಡ್ತಾ ಇದ್ದಾರೆ. ಸ್ಕಿಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಮ್ಯಾನುಫ್ಯಾಕ್ಚರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಸ್ಪೇಸ್, ಸಿರಿಧಾನ್ಯ, ಟ್ರೆಡಿಷನಲ್ ಮೆಡಿಸನ್, ನೈಸರ್ಗಿಕ ವಿಕೋಪಗಳ ಹ್ಯಾಂಡ್ಲಿಂಗ್ ಮತ್ತು ಮೂರನೇ ಆರ್ಥಿಕತೆ ಭಾರತ ಆಗೋದು ಹೇಗೆ, ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಜನ ಸಲಹೆಯನ್ನು ಕೊಡ್ತಾ ಇದ್ದಾರೆ. ಅದೆಲ್ಲವನ್ನ ಸೇರಿಸಿಕೊಂಡು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಎಂದು ಹೇಳಿದರು. ಜೊತೆಗೆ ಕೆಂಪುಕೋಟೆಯಿಂದ ನಿಂತು ಮಾಡಿದ ಭಾಷಣ ಬರೀ ಭಾಷಣ ಮಾತ್ರ ಅಲ್ಲ, ಹೇಳಿದ್ದನ್ನು ನಾವು ಮಾಡ್ತಾ ಬಂದಿದ್ದೀವಿ. ಹಳ್ಳಿ ಹಳ್ಳಿಗಳಿಗೆ, ಮನೆ ಮನೆಗಳಿಗೆ ಕರೆಂಟ್ ಕೊಟ್ಟಿದ್ದೀವಿ. ಸ್ವಚ್ಛ ಭಾರತ ಅಡಿಯಲ್ಲಿ ಶೌಚಾಲಯ ನಿರ್ಮಾಣ ಮಾಡಿದ್ದೀವಿ. ನಲ್ಲಿಯ ಮೂಲಕ ಕುಡಿಯುವ ನೀರನ್ನು ಕೊಡ್ತಾ ಇದ್ದೀವಿ. ಇದರಿಂದ ಸಮಾಜದಲ್ಲಿ ಅತ್ಯಂತ ಕೆಳಗಿದ್ದವರಿಗೆ, ಹಿಂದುಳಿದವರಿಗೆ ಸೌಲಭ್ಯಗಳು ಸಿಗೋಕೆ ನಾವು ಕೆಲಸ ಮಾಡಿದ್ದೀವಿ. ಮೇಲಿದ್ದವರಿಗೆ ಆಲ್ರೆಡಿ ಶ್ರೀಮಂತರಿದ್ದಿದ್ರಿಂದ ಅವರಿಗೇನು ಅವುಗಳ ಕೊರತೆ ಇರಲಿಲ್ಲ. ಕೊರತೆ ಇದ್ದಿದ್ದು ಅತ್ಯಂತ ಕೆಳಗಿದ್ದವರಿಗೆ, ಅವರಿಗೋಸ್ಕರ ನಾವು ಕೆಲಸ ಮಾಡಿದ್ದೀವಿ ಅಂತ ಹೇಳಿದರು. ಈ ಮೊದಲು ದೇಶದಲ್ಲಿ ಸ್ಟೇಟಸ್ ಕೋ ಮನಸ್ಥಿತಿ ಇತ್ತು. ಇದೆಲ್ಲ ನಡ್ಕೊಂಡು ಹೋಗುತ್ತೆ, ಇರಲಿ, ಮುಂದಿಂದೇನಕ್ಕೆ ಅನ್ನೋ ಮನಸ್ಥಿತಿ ಇತ್ತು. ಆ ಸ್ಟೇಟಸ್ ಕೋ ಮೈಂಡ್ಸೆಟ್ಟನ್ನು ಒಡೆದು ಹಾಕೋ ಪ್ರಯತ್ನವನ್ನು ಮಾಡಿದ್ದೀವಿ. ಭವಿಷ್ಯದ ಬಗ್ಗೆ ಯೋಚಿಸಿ ರಿಫಾರ್ಮ್ಸ್ ಮಾಡ್ತಾ ಇದ್ದೀವಿ. ನಮಗೆ ರಾಜಕೀಯ ಲೆಕ್ಕಾಚಾರ ಎಲ್ಲ ಇಟ್ಕೊಂಡು ಕೆಲಸ ಮಾಡೋ ಮುಲಾಜೆಲ್ಲ ಇಲ್ಲ. ನಮಗೆ ನೇಷನ್ ಫಸ್ಟ್. ರಿಫಾರ್ಮ್ಸ್ ಮಾಡುವಾಗ ರಾಜಕೀಯ ಗುಣಾಕಾರ ಭಾಗಾಕಾರಕ್ಕೆ ಜಾಗ ಇಲ್ಲ ಅಂತ ಮೆಜಾರಿಟಿ ಪೂರ್ತಿ ಇಲ್ಲ ಅಂದ್ರೂ ಸಮ್ಮಿಶ್ರ ಸರ್ಕಾರ ಆದರೂ ಕೂಡ ಅದಕ್ಕೆಲ್ಲ ಬಗ್ಗಲ್ಲ ಅನ್ನೋ ರೀತಿಯಲ್ಲಿ ಸಂದೇಶವನ್ನು ರವಾನೆ ಮಾಡಿದ್ರು. ಜೊತೆಗೆ ಇಂದಿನ ಕಾಲ ಏನಿದೆ, ಇವತ್ತು ಜಗತ್ತಿರೋ ಸನ್ನಿವೇಶ, ಭಾರತ ಈಗಿರೋ ಹಂತ, ಇವೆಲ್ಲ ಭಾರತಕ್ಕೆ ಚಿನ್ನದಂತಹ ಅವಕಾಶ. ಇದನ್ನು ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡಬಾರ್ದು ಅಂತ ಕೂಡ ಹೇಳಿದರು. ನಾವು ಮೂಲಸೌಕರ್ಯ ಆಧುನೀಕರಣ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. 10 ವರ್ಷದಲ್ಲಿ ರೈಲು, ರೋಡ್, ಏರ್ಪೋರ್ಟ್, ಪೋರ್ಟ್, ಶಾಲಾ ಕಾಲೇಜು, ಆಸ್ಪತ್ರೆ ನಿರ್ಮಾಣದಲ್ಲಿ ದೊಡ್ಡ ಕೆಲಸ ಮಾಡಿದ್ದೀವಿ. 4 ಕೋಟಿ ಜನಕ್ಕೆ ಮನೆ ಕಟ್ಟಿಸಿಕೊಟ್ಟಿದ್ದೀವಿ. ಇನ್ನೂ 3 ಕೋಟಿ ಮನೆಗಳನ್ನು ಕಟ್ಟಿಸಿಕೊಡ್ತಾ ಇದ್ದೀವಿ. ಈಶಾನ್ಯ ಭಾರತಕ್ಕೆ, ಗಡಿ ಭಾಗಕ್ಕೆ ಮೂಲ ಸೌಕರ್ಯವನ್ನು ತಲುಪಿಸಿದ್ದೀವಿ. ಸರ್ವಾಂಗೀಣ ಅಭಿವೃದ್ಧಿಗೆ ಕೆಲಸ ಮಾಡಿದ್ದೀವಿ ಅಂದರು. ಜನರ ಜೀವನದಲ್ಲಿ ಸರ್ಕಾರದ ಹಸ್ತಕ್ಷೇಪವನ್ನು ಕಮ್ಮಿ ಮಾಡೋದು ನನ್ನ ಕನಸು ಅಂತ ಹೇಳಿದರು. ಅನಗತ್ಯ ಕಾನೂನುಗಳನ್ನು ತೆಗೆದುಹಾಕ್ತಾ ಇದ್ದೀವಿ. Is of living ಅನ್ನು ನಾವು ಅಜೆಂಡಾ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದರು. ಮನೆ, ಕರೆಂಟ್, ಗ್ಯಾಸ್, ಆಹಾರ ಇತ್ಯಾದಿ ಸರ್ಕಾರಿ ಸೌಲಭ್ಯ ಕೊಡುವಾಗ ಜಾತಿ ಧರ್ಮ ನೋಡಲ್ಲ.
ಅಗತ್ಯ ಇರೋ ಎಲ್ಲರಿಗೂ ತಲುಪಿಸ್ತಾ ಇದ್ದೀವಿ. ಜೊತೆಗೆ ಈ ಸರ್ಕಾರವೇ ಜನರ ಮನೆ ಬಾಗಿಲಿಗೆ ಹೋಗಿ ಸಹಕಾರವನ್ನು ಕೊಡ್ತಾ ಇದೆ. ಮೊದಲು ಸರ್ಕಾರದ ಮುಂದೆ ಕಾಡಿ ಬೇಡಿ ಕೇಳಿ ಕೇಳಿ ತಗೋಬೇಕಾಗಿತ್ತು ಅಂತ ಹೇಳಿದರು. ಇನ್ನು ಜಾಬ್ನಲ್ಲಿರೋ ಮಹಿಳೆಯರಿಗೆ ವೇತನ ಸಹಿತ ರಜೆಯನ್ನು 12 ವಾರಗಳಿಂದ 24 ವಾರಗಳಿಗೆ ಹೆಚ್ಚು ಮಾಡಿದ್ದೀವಿ ಎಂದು ಹೇಳಿ, ಈಗ 60 ವರ್ಷಗಳ ಬಳಿಕ ಮತ್ತೊಮ್ಮೆ ಈ ದೇಶದಲ್ಲಿ ಮೂರನೇ ಅವಧಿಗೆ ಮತ್ತೊಮ್ಮೆ ಕೆಲಸ ಮಾಡೋ ಅವಕಾಶವನ್ನು ಜನ ನನಗೆ ಕೊಟ್ಟಿದ್ದಾರೆ. ಪ್ರತಿ ಕ್ಷಣವೂ ಸೇವೆಗೆ ಮೀಸಲಿಡ್ತಾ ಇದ್ದೀವಿ. 2047ಕ್ಕೆ ವಿಕಸಿತ ಭಾರತ ಆಗಬೇಕು, ಅದೊಂದೇ ಕನಸು. ತುಂಬ ಕೆಲಸ ಮಾಡಿದ್ದೀವಿ, ರಿಲ್ಯಾಕ್ಸ್ ಮಾಡೋಣ ಅನ್ನೋ ಜಾಯಮಾನ ನಮ್ಮದಲ್ಲ, ಇನ್ನೂ ಎತ್ತರಕ್ಕೆ, ಹೊಸ ಎತ್ತರಕ್ಕೆ ಏರೋ ಜಾಯಮಾನ ನಮ್ಮದು ಅಂತ ಹೇಳಿದರು. ನ್ಯೂ Education ಪಾಲಿಸಿ ಇದು ಹೊಸ ಪೀಳಿಗೆಯ ನೀತಿ. ಇದು ನಮ್ಮ ಮಕ್ಕಳನ್ನು ವಿದೇಶಕ್ಕೆ ಓದೋಕೆ ಕಳಿಸಬೇಕು ಅನ್ನೋ ಸ್ಥಿತಿ ಇರಬಾರ್ದು. ಇಲ್ಲೇ ಗ್ಲೋಬಲ್ ಲೆವೆಲ್ನ Education ಸಿಗಬೇಕು. ಬಿಹಾರದಲ್ಲಿ ನಾವು ನಳಂದ ಯೂನಿವರ್ಸಿಟಿಯನ್ನು ಪುನರ್ ನಿರ್ಮಾಣ ಮಾಡಿಬಿಟ್ಟಿದ್ದೀವಿ. ಇಡೀ ವಿಶ್ವಕ್ಕೆ ಜ್ಞಾನ ಕೊಟ್ಟಿದ್ದ ಆ ನಳಂದ ವಿವಿ, ಏನ್ಷಿಯಂಟ್ ನಳಂದ ವಿವಿ, ಆ ಸ್ಪಿರಿಟ್ನೊಂದಿಗೆ ಮತ್ತೆ ಕೆಲಸ ಮಾಡಬೇಕು. ಜೊತೆಗೆ ಸಾಧನೆಗೆ ಭಾಷೆ ಅಡ್ಡಿಯಾಗಬಾರ್ದು, ಮಾತೃಭಾಷೆಯಲ್ಲೇ ಸಾಧನೆಗೆ ಅವಕಾಶ ಇರಬೇಕು ಎಂದು ಹೇಳಿದರು. ಇನ್ನು ಸ್ಕಿಲ್, ಕೃಷಿ, ಸ್ಪೇಸ್, ಸೈಂಟಿಫಿಕ್ ರಿಸರ್ಚ್ಗೆ ಮಹತ್ವ ಕೊಡ್ತಾ ಇದ್ದೀವಿ. ನ್ಯಾಷನಲ್ ರಿಸರ್ಚ್ ಫೌಂಡೇಶನ್ ಮಾಡಿದ್ದೀವಿ. ಅದಕ್ಕೆ 1 ಲಕ್ಷ ಕೋಟಿ ರೂಪಾಯಿ ಇಟ್ಟು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ಗೆ ಅಂತಲೇ ಅದನ್ನು ಮೀಸಲಿಟ್ಟಿದ್ದೀವಿ ಅಂತ ಹೇಳಿದರು. ಇನ್ನು ಮೆಡಿಕಲ್ ಸೀಟ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ 1 ಲಕ್ಷ ಸೀಟ್ಗಳಿಗೆ ಏರಿಕೆ ಮಾಡಿದ್ದೀವಿ. ಇನ್ನು ಮುಂದೆ 65,000 ಹೊಸ ಸೀಟ್ಗಳನ್ನು ಆ್ಯಡ್ ಮಾಡ್ತೀವಿ. ಮೆಡಿಕಲ್ ಓದೋಕ್ಕೋಸ್ಕರ ಇಲ್ಲಿ ಸೀಟ್ ಸಿಗ್ತಿಲ್ಲ ಅನ್ನೋ ಕಾರಣಕ್ಕೆ ಯಾವ್ಯಾವುದೋ ದೇಶಕ್ಕೆ ಹೋಗೋ ಅನಿವಾರ್ಯ ಇರಬಾರ್ದು ಅಂತ ಕೂಡ ಹೇಳಿದರು. ಮಹಿಳೆಯರ ಪಾಲುದಾರಿಕೆಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀವಿ. ಸ್ಪೇಸ್ನಿಂದ ಸೇನೆ ತನಕ, ಕಾಂಕ್ರೀಟ್ ಜಗತ್ತಿನಿಂದ ಗ್ರಾಮ ಮಟ್ಟದ ತನಕ ಮಹಿಳೆಯರ ಪಾಲುದಾರಿಕೆ ಮತ್ತು ಮಹಿಳೆಯರ ನೇತೃತ್ವಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಆದರೆ ಮಹಿಳೆಯರ ಮೇಲಾಗುವ ಅಪರಾಧಗಳಿಗೆ ಸಂಬಂಧಪಟ್ಟಂತೆ ನಾವು ಮತ್ತು ರಾಜ್ಯ ಸರ್ಕಾರ ಸೇರಿ ಗಂಭೀರ ಹೆಜ್ಜೆಗಳನ್ನು ಇಡಬೇಕು. ಬೇಗ ನ್ಯಾಯ ಸಿಗಬೇಕು, ಬೇಗ ಅಪರಾಧಿಗೆ ಶಿಕ್ಷೆ ಆಗಬೇಕು, ಶಿಕ್ಷೆ ಆಗಿದ್ದು ವ್ಯಾಪಕವಾಗಿ ಚರ್ಚೆ ಆಗಬೇಕು, ಅಪರಾಧಿ ಮನಸ್ಥಿತಿಗೆ ಭಯ ಹುಟ್ಟಬೇಕು ಅಂತ ಹೇಳಿದರು. ಮೊದಲು ಎಲ್ಲವನ್ನು ಆಮದು ಮಾಡ್ತಾ ಇದ್ವಿ. ಆಟದ ಸಾಮಾನು ವಿದೇಶಗಳಿಂದ ಬರ್ತಾ ಇತ್ತು. ಆದರೆ ಈಗ ಮೊಬೈಲ್ ಫೋನ್ಗಳು, ಡಿಫೆನ್ಸ್ ಇಕ್ವಿಪ್ಮೆಂಟ್ಗಳು ನಮ್ಮಲ್ಲಿ ತಯಾರಾಗಿ ವಿದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ.
ದೇಶದಲ್ಲಿ ವೇಗವಾಗಿ 5G ಬಂದಿದೆ. 6Gಗಾಗಿನೂ ತಯಾರಿ ಆರಂಭ ಆಗೋಗಿದೆ. ದೇಶದ ಇಡೀ ಡಿಫೆನ್ಸ್ ಬಜೆಟ್ ವಿದೇಶದಿಂದ ಶಸ್ತ್ರಾಸ್ತ್ರ ತರಿಸೋಕ್ಕೂ ಮುಂಚೆ ಖಾಲಿ ಆಗ್ತಾ ಇತ್ತು. ಈಗ ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ದೊಡ್ಡ ಕೆಲಸ ಆಗಿದೆ. ರಫ್ತು ಮಾಡೋಕ್ಕೂ ಶುರು ಮಾಡಿದ್ದೀವಿ ನಾವು ಎಂದು ಹೇಳಿದರು. ಇನ್ನು ರಾಜ್ಯಗಳು ವಿದೇಶಿಯ ಬಂಡವಾಳವನ್ನು ಆಕರ್ಷಿಸೋಕೆ ಸ್ಪರ್ಧೆಗೆ ಬೀಳಬೇಕು. ಕಾನೂನು ಸುವ್ಯವಸ್ಥೆ, ಮೂಲಸೌಕರ್ಯ ಸೇರಿದ ಹಾಗೆ ಗ್ಲೋಬಲ್ ಲೆವೆಲ್ನ ವ್ಯವಸ್ಥೆ ಮಾಡ್ಕೊಳ್ಳೋಕೆ ಸ್ಪರ್ಧೆಗೆ ಬೀಳಬೇಕು. ಇವೆಲ್ಲ ರಾಜ್ಯಗಳ ವ್ಯಾಪ್ತಿಗೆ ಬರುತ್ತೆ. ಇದು ಗೋಲ್ಡನ್ ಆಪರ್ಚುನಿಟಿ. ವಿದೇಶಿ ಹೂಡಿಕೆದಾರರು ರೆಡಿ ಇದ್ದಾರೆ, ನಾವು ವ್ಯವಸ್ಥೆ ಮಾಡಿಕೊಡ್ಬೇಕು. ಹಳೆಯ ಅಭ್ಯಾಸಗಳನ್ನು ಬಿಟ್ಟು, ಹಳೆಯ ನೀತಿಗಳನ್ನು ಬಿಟ್ಟು ಉತ್ತಮ ಆಡಳಿತ ಕೊಡಬೇಕು ಅಂತ ಕರೆ ಕೊಟ್ಟರು. ಇನ್ನು ರಿನ್ಯೂವಬಲ್ ಎನರ್ಜಿ ಕಡೆಗೆ ಬಹಳ ದೊಡ್ಡ ಮಹತ್ವ ಕೊಡ್ತಾ ಇದ್ದೀವಿ. ಪ್ಯಾರಿಸ್ ಕ್ಲೈಮೇಟ್ ಒಪ್ಪಂದದ ಎಲ್ಲ ಟಾರ್ಗೆಟ್ಗಳನ್ನು ಟೈಮ್ಗೂ ಮೊದಲೇ ನಾವು ಪೂರ್ಣಗೊಳಿಸಿದ್ದೀವಿ. ಇದನ್ನು ಮಾಡಿದ G20ಯ ಮೊದಲ ದೇಶ ಭಾರತ. ಈಗ 500 ಗಿಗಾವ್ಯಾಟ್ ರಿನ್ಯೂವಬಲ್ ಎನರ್ಜಿ ಉತ್ಪಾದನೆ ಮಾಡೋಕೆ ನಾವು ಟಾರ್ಗೆಟ್ ಹಾಕೊಂಡಿದ್ದೀವಿ ಅಂತ ಹೇಳಿದರು. ಸದ್ಯಕ್ಕೆ ಇಲ್ಲಿವರೆಗೂ ಭಾರತದಲ್ಲಿ ನವೀಕರಿಸಬಹುದಾದ ಮೂಲಗಳಿಂದ ಇಂಧನ ಸುಮಾರು 200 ಗಿಗಾವ್ಯಾಟ್ನಷ್ಟು ಬರ್ತಾ ಇದೆ. ಈಗ ಮುಂದಿನ ದಿನಗಳಲ್ಲಿ 500 ಗಿಗಾವ್ಯಾಟ್ ಹೊಸ ಸಾಮರ್ಥ್ಯವನ್ನು ಗಳಿಸ್ಕೋಬೇಕು ಅನ್ನೋದು ನಮ್ಮ ಟಾರ್ಗೆಟ್ ಅಂತ PM ಹೇಳಿದ್ದಾರೆ. ಇನ್ನು 2036ರ ಒಲಿಂಪಿಕ್ಸ್ ಭಾರತದಲ್ಲಿ ನಡೀಬೇಕು, ಅದಕ್ಕಾಗಿ ತಯಾರಿಯನ್ನು ಆರಂಭ ಮಾಡಿದ್ದೀವಿ. ಆದರೆ ನಿರಾಶಾವಾದಿಗಳಿಂದ ದೇಶ ದೂರ ಇರಬೇಕು. ಕೆಲವರ ವಿಕೃತ ಮನಸ್ಥಿತಿಯಿಂದ ದೇಶ ಹಾಳು ಮಾಡೋ ಪ್ರಯತ್ನ ನಡೀತಾ ಇದೆ. ದೇಶ ಇಂಥವರ ಬಗ್ಗೆ ಅಲರ್ಟ್ ಆಗಿರಬೇಕು ಅಂತ ಹೇಳಿದರು. ನಮಗೆ ಸವಾಲುಗಳಿವೆ, ದೇಶದ ಒಳಗೂ ಇವೆ, ದೇಶದ ಹೊರಗಿಂದಲೂ ಸವಾಲಿದೆ ಅಂತ ಅವರು ಬಹಿರಂಗವಾಗಿ ಹೇಳಿದರು. ನಾವು ಬಲಶಾಲಿಗಳಾದಷ್ಟು ನಮಗೆ ಸವಾಲುಗಳು ಜಾಸ್ತಿನೇ ಆಗುತ್ತವೆ. ನಾನು ವಿಶ್ವಕ್ಕೆ ಹೇಳೋಕೆ ಬಯಸ್ತೀನಿ, ನಮ್ಮ ಉದ್ಧಾರ ತಡೆಯೋಕೆ ನೀವು ಪ್ರಯತ್ನ ಪಡಬೇಡಿ. ನಮ್ಮಿಂದ ನಿಮಗೆ ಯಾವುದೇ ಅಪಾಯ ಇಲ್ಲ. ನಾವು ಯುದ್ಧದಾಹಿಗಳಲ್ಲ, ನಾವು ಶಾಂತಿ ಪ್ರಿಯರು. ನಾವು ಉದ್ಧಾರ ಆದರೆ ಜಗತ್ತಿಗೆ ಯಾವುದೇ ಅಪಾಯ ಇಲ್ಲ. ನಮ್ಮದು ಬುದ್ಧನ ದೇಶ ಅಂತ ಹೇಳಿದರು. ಇಷ್ಟಾದರೂ ಸವಾಲುಗಳು ಹುಟ್ಟಿದ್ರೆ ಅದನ್ನು ಫೇಸ್ ಮಾಡೋಕೆ ನಾವು ರೆಡಿ ಅಂತ ಕೂಡ ಹೇಳಿದರು. ಇನ್ನು ಭ್ರಷ್ಟಾಚಾರಿಗಳ ವಿರುದ್ಧ ಕೆಲಸ ಮಾಡ್ತಾ ಇದ್ದೀವಿ. ಭ್ರಷ್ಟಾಚಾರಿಗಳಿಗೆ ಭಯ ಹುಟ್ಟಿಸ್ಬೇಕು ಅನ್ನೋದು ನನ್ನ ಕನಸು ಅಂತ ಹೇಳಿದರು. ಭ್ರಷ್ಟಾಚಾರಿಗಳನ್ನು ಹೊಗಳ್ಕೊಂಡು ತಿರುಗಾಡಬಾರ್ದು ಅಂತ ಹೇಳಿದರು. ಇನ್ನು ಇತ್ತೀಚೆಗೆ ಬಾಂಗ್ಲಾದೇಶದಲ್ಲಿ ಆದಂತಹ ಬೆಳವಣಿಗೆಯ ಆ ದಂಗೆಗೆ ಸಂಬಂಧಪಟ್ಟಂತೆ ಕೂಡ PM Modi ಮೊದಲ ಬಾರಿಗೆ ಸಾರ್ವಜನಿಕವಾಗಿ ಮಾತನಾಡಿದ್ರು. ಶೀಘ್ರವಾಗಿ ಪರಿಸ್ಥಿತಿಯಲ್ಲಿ ಸಾಮಾನ್ಯವಾಗಲಿ, ಅಲ್ಲಿನ ಹಿಂದೂ ಅಲ್ಪಸಂಖ್ಯಾತರ ರಕ್ಷಣೆ ಆಗಬೇಕು ಅಂತ ಹೇಳಿದರು. ನಮ್ಮ ನೆರೆಹೊರೆಯವರು ಸದಾ ಸುಖ ಶಾಂತಿಯಿಂದ ಇರಲಿ ಅಂತ ನಾವು ಬಯಸ್ತೀವಿ. ನಾವು ಮುಂದೇನೂ ಬಾಂಗ್ಲಾದೇಶದ ಅಭಿವೃದ್ಧಿಗೆ ಕಮಿಟ್ ಆಗಿದ್ದೀವಿ ಅಂತ ಮೋದಿ ಹೇಳಿದರು. ಇನ್ನು ಯೂನಿಫಾರ್ಮ್ ಸಿವಿಲ್ ಕೋಡ್ ಬಗ್ಗೆ ಮಾತನಾಡಿದ್ರು. ಸುಪ್ರೀಂ ಕೋರ್ಟ್ ಕೂಡ ಹಲವು ಬಾರಿ ಹೇಳಿದೆ ಜಾರಿಗೆ ಬರಬೇಕು ಅಂತ. ಈಗಿರೋ civil code communal civil code ಅಂತ ಹೇಳಿದ್ರು. ಕೋಮುವಾದಿ ಸಿವಿಲ್ ಕೋಡ್ ಇದಾಗಿದೆ ಅಂತ ಹೇಳಿದ್ರು. ನಾವು ಸಂವಿಧಾನ ಬರೆದವರ ಕನಸನ್ನ ಪೂರ್ಣಗೊಳಿಸಬೇಕು. ಇಡೀ ದೇಶ ಚರ್ಚೆ ಮಾಡಿ ಎಲ್ಲರಿಗೂ ಸಮಾನ ನಾಗರಿಕ ಸಂಹಿತೆ ತರಬೇಕು. ಸೆಕ್ಯುಲರ್ ಸಿವಿಲ್ ಕೋಡ್ ಬರಬೇಕು. ಧರ್ಮದ ಆಧಾರದಲ್ಲಿ ಭೇದ ಭಾವ ಹೋಗಬೇಕು ಅಂತ ಹೇಳಿದರು. ಇನ್ನು ಕುಟುಂಬವಾದ, ಜಾತಿವಾದ ಭಾರತದ ಪ್ರಜಾಪ್ರಭುತ್ವಕ್ಕೆ ಮಾರಕ. ಇದರಿಂದ ಭಾರತಕ್ಕೆ ಮುಕ್ತಿ ಕೊಡಿಸಬೇಕು. ಯಾವುದೇ ರಾಜಕೀಯ ಹಿನ್ನೆಲೆ ಇರದ 1 ಲಕ್ಷ ಯುವಜನತೆಯನ್ನು ಪಾಲಿಟಿಕ್ಸ್ನಲ್ಲಿ ಮುಂದೆ ತರೋಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಅದು ಪಂಚಾಯತ್ನಿಂದ ಪಾರ್ಲಿಮೆಂಟ್ ತನಕ ಯಾವುದೇ ಪಾರ್ಟಿಯಿಂದ ಬೇಕಾದರೂ ಬರಲಿ, 1 ಲಕ್ಷ ಯುವಜನತೆ ಬರಬೇಕು. ಅದಕ್ಕೆ ನಾವು ಯೋಚನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದರು. ಒಂದು ಸಪರೇಟ್ ಸ್ಕೀಮ್ ಏನಾದರೂ ಬರುತ್ತಾ, ಅದರ ಬಗ್ಗೆ ಕ್ಲಾರಿಟಿ ಇಲ್ಲ, ಒಂದು ಐಡಿಯಾ ಥರ ಅದನ್ನು ಹೇಳಿದರು. ಹಾಗೆ ಒನ್ ನೇಷನ್ ಒನ್ ಎಲೆಕ್ಷನ್, ಒಂದೇ ದೇಶ ಒಂದೇ ಚುನಾವಣೆ ಅನ್ನೋ ಕಾನ್ಸೆಪ್ಟಿಗೆ ಸಂಬಂಧಪಟ್ಟಂತೆ ಕೂಡ ಮಾತನಾಡಿ, ಪದೇ ಪದೇ ಚುನಾವಣೆಗಳಿಂದ ದೇಶದ ಅಭಿವೃದ್ಧಿಗೆ ಅಡೆತಡೆಯಾಗ್ತಾ ಇದೆ. ಎಲ್ಲ ಕೆಲಸಗಳು ಚುನಾವಣೆಗೆ ಲಿಂಕ್ ಆಗ್ತಾ ಇದೆ. ದೇಶ ಯಾವಾಗಲೂ ಎಲೆಕ್ಷನ್ ಮೋಡ್ನಲ್ಲೇ ಇರುತ್ತೆ, ಅದು ಬದಲಾಗಬೇಕು ಅಂತ ಹೇಳಿದರು. ದೇಶಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ನಡೀಲಿ, ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಚರ್ಚೆಯಲ್ಲಿ ಪಾಲ್ಗೊಳ್ಳಲಿ, ಇದನ್ನು ಜಾರಿಗೆ ತರೋಣ ಅಂತ ಹೇಳಿದರು. ಎಲೆಕ್ಷನ್ ಮುಗಿದು ಬಿಡಲಿ, ಆಮೇಲೆ ಕೆಲಸಗಳ ಕಡೆ ನಾವು ಫೋಕಸ್ ಮಾಡ್ಬೋದು ಅಂತ ಹೇಳಿದರು. ಇಷ್ಟು ಹೇಳೋ ಮೂಲಕ ಪ್ರಧಾನಿ ಮೋದಿ ತಮ್ಮ ಭಾಷಣದ ಅಂತಿಮ ಘಟ್ಟಕ್ಕೆ ಬಂದರು. ಎಂಡ್ನಲ್ಲಿ ಮತ್ತೊಮ್ಮೆ ಅದೇ ಮಾತನ್ನು, ಅಂದರೆ ಸ್ಪೀಚ್ನ ಆರಂಭದಲ್ಲಿ ವಿಕಸಿತ ಭಾರತ ಅಟ್ 2047, ಅಭಿವೃದ್ಧಿ ಹೊಂದಿದ ಭಾರತ 2047 ಅನ್ನೋ ಥೀಮ್ನೊಂದಿಗೇನೆ ಭಾಷಣವನ್ನು ಎಂಡ್ ಮಾಡಿದರು. 40 ಕೋಟಿ ಭಾರತೀಯರಿದ್ದರು ಇಂಡಿಪೆಂಡೆನ್ಸ್ ಟೈಮ್ನಲ್ಲಿ. ಅವರು ಹೋರಾಡಿ ವಿಶ್ವದ ಪವರ್ಫುಲ್ ಕಂಟ್ರಿಯಾಗಿದ್ದ, ಸಾಮ್ರಾಜ್ಯವಾಗಿದ್ದ ಬ್ರಿಟಿಷರನ್ನೇ ಓಡಿಸ್ಬಿಟ್ರು. ಈಗ 140 ಕೋಟಿಗೂ ಅಧಿಕ ಭಾರತೀಯರಿದ್ದೀವಿ, 100 ಕೋಟಿ ಹೆಚ್ಚು ಭಾರತೀಯರಿದ್ದೀವಿ. ನಾವು ಮನಸ್ಸು ಮಾಡಿದರೆ ಈ ಗುರಿಯನ್ನು ಈಡೇರೋಕೆ ಸಾಧ್ಯ ಇದೆ.
ಭಾರತ ಅಭಿವೃದ್ಧಿ ಹೊಂದೋಕೆ ಸಾಧ್ಯ ಇದೆ. ಇವತ್ತೇನು ಪರಿಣಾಮ ಸಿಗತ್ತೆ, ಇವತ್ತೇನು ಲಾಭ ಸಿಗತ್ತೆ ಅಂತ ನೋಡದೆ ಮುಂದಿನ ಜನರೇಷನ್ನ ಮೈಂಡಲ್ಲಿಟ್ಕೊಂಡು ಲಾಂಗ್ ಟರ್ಮ್ ಪ್ಲ್ಯಾನ್ ಇಟ್ಕೊಂಡು ನಾವು ಶ್ರಮ ಹಾಕಬೇಕು. 2047ಕ್ಕೆ ಅಭಿವೃದ್ಧಿ ಹೊಂದಿದ ಭಾರತ ಆಗಬೇಕು ಅಂತ ಹೇಳಿ ಸಂಕಲ್ಪ ಮಾಡೋಣ ಅಂತ ಹೇಳ್ತಾ PM Modi ಸ್ಪೀಚ್ನ ಎಂಡ್ ಮಾಡಿದ್ರು. ಸ್ನೇಹಿತರೆ, ಪ್ರಧಾನಿ ಮೋದಿಯ ಈ ಸ್ಪೀಚ್ಗೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯವೇನು, ನಿಮ್ಮ ರಿವ್ಯೂ ಮತ್ತು ವಿಮರ್ಶೆ ಏನು? 2047ಕ್ಕೆ ಭಾರತ ವಿಕಸಿತ ಭಾರತ ಅನ್ನೋ ಥೀಮ್ ಏನಿದೆ, ಆ ಥೀಮ್ ಬಗ್ಗೆ ನೀವೇನು ಹೇಳ್ತೀರಿ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ತೆ.